ನಮಸ್ತೆ ಮಕ್ಳ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ನಾವು ಒಂಬತ್ತನೇ ತರಗತಿಯ ಫಿಸಿಕಲ್ ಎಜುಕೇಷನ್ ಪಾರ್ಟ್ ಟು ಬುಕ್ಕಲ್ಲಿರುವಂಥ ಲೆಸನ್ ನಂಬರ್ ನೈನ್ ಅಷ್ಟಾಂಗ ಯೋಗ ಈ ಪಾಠದ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ ಇಲ್ಲಿ ನೋಡಿ ಎಕ್ಸಸೈಸ್ ಅಂತ ಕೊಟ್ಟಿದ್ದಾರೆ ಇದರಲ್ಲಿ ಫಸ್ಟ್ ಮೈನ್ ಬಂದು ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ಸ್ಯೂಟೆಬಲ್ ವರ್ಡ್ಸ್ ಅಂತ ಇದೆ ಮಕ್ಕಳ ಇದರಲ್ಲಿ ಫಸ್ಟ್ ಒನ್ ನೋಡಿ ದ ಗ್ರೇಟ್ ಪೌಂಡರ್ ಆಫ್ ಯೋಗ ಡ್ಯಾಶ್ ಯಾರು ಮಕ್ಕಳ ಸೇಜ್ ಪತಂಜಲಿ ಸೆಕೆಂಡ್ ಒನ್ ದೇರ್ ಆರ್ ಡ್ಯಾಶ್ ಸ್ಟೆಪ್ಸ್ ಇನ್ ಅಷ್ಟಾಂಗ ಯೋಗ್ ಸ್ಟೆಪ್ಸ್ ತರ್ಡ್ ಒನ್ ಬೈ ಡೂಯಿಂಗ್ ಡ್ಯಾಶ್ ದ ಬ್ಲಡ್ ಬೆಸೆಸ್ ಗೆಟ್ ಪ್ಯೂರಿಫೈಡ್ ಅಂಡ್ ಇಂಪ್ರೂವ್ಸ್ ಮೆಂಟಲ್ ಸ್ಟೆಬಿಲಿಟಿ ಆನ್ಸರ್ ಈಸ್ ಪ್ರಾಣಾಯಾಮ ಫೋರ್ತ್ ಒನ್ ಪುಲಿಂಗ್ ದ ಬ್ರೀತ್ ಈಸ್ ಕಾಲ್ಡ್ ಡ್ಯಾಶ್ ಆನ್ಸರ್ ಈಸ್ ಪೂರಕ್ ಸೆಕೆಂಡ್ ಮೈ ನೋಡಿ ಮಕ್ಳ చూస్ ద కరెక్ట్ ఆన్సర్ ఫ్రమ్ ద ఫోయింగ్ చైసస్ ఫస్ట్ వన్ అష్టాంగయోగ కమ్స్ ఇన్ డ్యాష్ ఆప్షన్స్ ఆర్ భక్తియోగ జ్ఞానయోగ కర్మయోగ రాజోగ ఆన్సర్ ఈస్ ఫోర్ నంబర్ ఫోర్ రాజోగ సెకెండ్ వన్ నోడి ఇన్ యమ పంచక డ్యాష్ ఈస్ వన్ ఆప్షన్స్ ఆర్ నియమ ఆసన ప్రాణాయామ ट्रूथ आंसर इज ट्रूथ मकला नेक्स्ट थर्ड वन द बेनिफिट गेन्ड ड्यू ड्यू टू योगा इज डैश ऑप्शंस आर बॉडी वेट डिक्रीजेस कंसंट्रेशन इंप्रूव्स बॉडी वेट इंक्रीजेस क्रिएट्स यूनिटी आंसर इज कंसंट्रेशन इंप्रूव्स नेक्स्ट क्वेश्चन ದ ಪ್ರಾಣಾಯಾಮ ಪರ್ಫಾರ್ಮ್ಡ್ ವಿತ್ ದ ಹೆಲ್ಪ್ ಆಫ್ ಟೀತ್ ಈಸ್ ಕಾಲ್ಡ್ ಡ್ಯಾಶ್ ಆಪ್ಷನ್ಸ್ ಆರ್ ಸದಾಂತ ಶೀತಲಿ ಶೀತ್ಕರಿ ಬ್ರಾಹ್ಮ್ ಬ್ರಾಹ್ಮರಿ ಆನ್ಸರ್ ಈಸ್ ಸದಾಂತ ಓಕೆ ನೆಕ್ಸ್ಟ್ ಮೇಯ್ನ್ ನೋಡಿ ತರ್ಡ್ ಮೇಯ್ನ್ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಅಂತ ಇದೆ ಮಕ್ಳ ಇದಕ್ಕಾಗಿ ನಾನು ನೋಟ್ಸ್ ಪ್ರಿಪೇರ್ ಮಾಡಿಟ್ಟಿದ್ದೀನಿ ನೋಟ್ಸಲ್ಲಿ ನೋಡೋಣ ಮಕ್ಕಳ ನೋಡಿ ಇಲ್ಲಿ ನಾನು ನೋಟ್ಸ್ ಈ ರೀತಿಯಾಗಿ ಪ್ರಿಪೇರ್ ಇಟ್ಕೊಂಡಿದ್ದೀನಿ ನೈನ್ ಸ್ಟ್ಯಾಂಡರ್ಡ್ ಫಿಸಿಕಲ್ ಎಜುಕೇಷನ್ ಪಾರ್ಟ್ ಟು ಲೆಸನ್ ನಂಬರ್ ನೈನ್ ಅಷ್ಟಾಂಗ ಯೋಗ ಎಕ್ಸಸೈಸಲ್ಲಿ ತರ್ಡ್ ಮೇನ್ ನಾವು ನೋಡ್ತಾ ಇದ್ವಿ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಓಕೆ ಫಸ್ಟ್ ಕ್ವೆಶನ್ ನೋಡಿ ವಾಟ್ ಈಸ್ ದ ಮೇನ್ ಏಮ್ ಆಫ್ ಯೋಗ ಆನ್ಸರ್ ಈಸ್ ಕಾಮಿಂಗ್ ದ ಮೈಂಡ್ ಇಂಟಿಗ್ರೇಟಿಂಗ್ ದ ಮೈಂಡ್ ಆ್ಯಂಡ್ ಬಾಡಿ ಈಸ್ ದ ಮೇನ್ ಏಮ್ ಆಫ್ ಯೋಗ ಓಕೆ ಸೆಕೆಂಡ್ ಕ್ವೆಶನ್ ನೋಡಿ ವಾಟ್ ಈಸ್ ನಿಯಮ ಆ್ಯನ್ಸರ್ ಈಸ್ नियम रेफर्स टू द रूल एंड रेग्युलेशन विच डटर्म दर्सनल बिहेवियर ऑफ ए इंडिविजुल ओके नेक्स्ट थर्ड क्वेश्चन नोटी रईट द लिट्रल मीनिंग ऑफ द वर्ड कपाल भती आंसर नोड़ी द लिट्रल मीनिंग ऑफ द वर्ड कपाल मीन फोर हेड भती मीन शैनिंग ओके ನೆಕ್ಸ್ಟ್ ಫೋರ್ ಕ್ವೆಶನ್ ನೋಡಿ ಮಕ್ಕಳ ವಾಟ್ ಈಸ್ ಪ್ರಾಣಾಯಾಮ ಆನ್ಸರ್ ಈಸ್ ಟು ಗೆಟ್ ದ ಬೆನಿಫಿಟ್ಸ್ ಆಫ್ ಡೀಪ್ ಬ್ರೀತಿಂಗ್ ಪ್ರಾಕ್ಟೀಸ್ ಆಫ್ ಬ್ರೀತಿಂಗ್ ಇನ್ ಅ ಸಿಸ್ಟಮ್ಯಾಟಿಕ್ ಮ್ಯಾನರ್ ಈಸ್ ಕಾಲ್ಡ್ ಪ್ರಾಣಾಯಾಮ ಓಕೆ ನೆಕ್ಸ್ಟ್ ಮೈನ್ ನೋಡಿ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ಸ್ ಇನ್ ಟೂ ಆರ್ ತ್ರೀ ಸೆಂಟೆನ್ಸಸ್ ಓಕೆ ಫಸ್ಟ್ ಕ್ವೆಶನ್ ರೈಟ್ ದ ಏಯ್ಟ್ ಸ್ಟೆಪ್ಸ್ ಆಫ್ ಅಷ್ಟಾಂಗ ಯೋಗ ಆನ್ಸರ್ ಈಸ್ ದ ಏಯ್ಟ್ ಸ್ಟೆಪ್ಸ್ ಆಫ್ ಅಷ್ಟಾಂಗ ಯೋಗ ಆರ್ ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಂಗರ ಪ್ರತ್ ಪ್ರತ್ಯಹಾರ ಧಾರಣ ಧ್ಯಾನ ಸಮಾಧಿ ಓಕೆ ನೆಕ್ಸ್ಟ್ ಕ್ವೆಶನ್ ನೋಡಿ ಮಕ್ಕಳ ಹೌ ಮೆನಿ ಯಮ ಪಂಚಕಾಸ್ ಆರ್ ದೇರ್ ವಿಚ್ ಆರ್ ದೇ ಆನ್ಸರ್ ನೋಡಿ ದೇರ್ ಆರ್ ಫೈವ್ ಯೋಗ ಪಂಚಕಾಸ್ ದೇ ಆರ್ ಪಂಚಕಾಸ್ ಆರ್ ದೇರ್ ದೇ ಆರ್ ಅಹಿಂಸಾ ದಟ್ ಈಸ್ ನಾನ್ ವೈಲೆನ್ಸ್ ಸತ್ಯ ದಟ್ ಈಸ್ ಟ್ರೂತ್ ಥರ್ಡ್ ಒನ್ ಆಸ್ತೆಯ ಫೋರ್ತ್ ಒನ್ ಬ್ರಹ್ಮ ಬ್ರಹ್ಮಚಾರ್ಯ ಫಿಫ್ತ್ ಒನ್ ಅಪರಿಗ್ರಹ ಓಕೆ ನೆಕ್ಸ್ಟ್ ಕ್ವೆಶನ್ ನೋಡಿ ಮಕ್ಕಳ ರೈಟ್ ಎನಿ ಟೂ ಟೈಪ್ಸ್ ಆಫ್ ಪ್ರಾಣಾಯಾಮ ಆನ್ಸರ್ ಈಸ್ ಚಂದ್ರಭೇಧನ ಪ್ರಾಣಾಯಾಮ breathe in breathe in through the left nostril and breathe out through the right nostril sit sit in a meditational posture with the nasika mudra close the right nostril breathe in slowly through the left nostril <coughs> closing the chandranadi left nostril breathe out through the surya nadi it means right nostril next second point surya bedana pranayama breathe in through the right nostril and breathe out through the left nostril sit in a meditational posture with a nasika mudra close the left nostril breathe in slowly through the right nostril closing the surya nadi that is right nostril ಬ್ರೀತ್ ಔಟ್ ಥ್ರೂ ದ ಚಂದ್ರನಾಡಿ ದ್ಯಾಟ್ ಈಸ್ ಲೆಫ್ಟ್ ನಾಸ್ಟ್ರಿಲ್ ಓಕೆ ಮಕ್ಳ ಮಕ್ಳ ಇವತ್ತು ನಾವು ಅಷ್ಟಾಂಗ ಯೋಗದ ಬಗ್ಗೆ ಎಲ್ಲ ಪ್ರಶ್ನೋತ್ತರಗಳನ್ನ ಫಿಲನ್ ದ ಬ್ಲ್ಯಾಕ್ಸ್ನ ಎಲ್ಲ ನೋಡಿದ್ದೀವಿ ಹಾಗೂ ಕಲ್ತಿದ್ದೇವೆ ಮಕ್ಳ ಇಷ್ಟಲ್ದೇ ನಮ್ಮ ಚಾನಲ್ನಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ ನೈನ್ತ್ ಸ್ಟ್ಯಾಂಡರ್ಡ್ ಆಲ್ಮೋಸ್ಟ್ ಎಲ್ಲ ಫಿಸಿಕಲ್ ಎಜುಕೇಷನ್ ಲೆಸನ್ಗಳು ಸಹ ಕಲ್ಪ್ ಕಂಪ್ಲೀಟ್ ಆಗಿದೆ ಮಕ್ಕಳ ಒಂದ್ಸಲ ನಮ್ಮ ಚಾನಲ ರೆಫರ್ ಮಾಡಿ ನೋಡಿ ನಿಮ್ಗೆ ಯಾವ್ಯಾವ ಕ್ವಶನ್ಸ್ ಬೇಕೋ ಆನ್ಸರ್ಸ್ ಬೇಕೋ ಹುಡುಕೊಂಡು ಎಂಜಾಯ್ ಮಾಡಿ ಮಕ್ಳು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಗಳು ಇನ್ನೂ ಬರ್ತಾ ಇರುತ್ತೆ ಮುಂದಕ್ಕೆ ಎಲ್ಲ ನೋಡಬೇಕು ಅಂತ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮಕ್ಳು ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಬಾಯ್